Hassan ಜಿಲ್ಲೆ ಸಕಲೇಶಪುರದಲ್ಲಿ ನಿನ್ನೆ ರಾತ್ರಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಮಾಜಿ ಸಚಿವ ಎಚ್.ಡಿ. ರೇವಣ್ಣ, ದೇವೇಗೌಡರು ಸುಮ್ಮನೆ ಕುಳಿತಿಲ್ಲ. 93ನೇ ವಯಸ್ಸಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಏನು ನಡೆಯುತ್ತಿದೆ ಎಂದು ಗಮನಿಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಸೇರಿ ಎರಡು ರಾಷ್ಟ್ರೀಯ ಪಕ್ಷಗಳು ಏನು ಮಾಡ್ತಿದ್ದಾರೆ ಎಂದು ಪ್ರತಿನಿತ್ಯ ನೋಡುತ್ತಿದ್ದಾರೆ. ದೇವೇಗೌಡರು ಇವತ್ತಿಗೂ ಎದೆಗುಂದಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭೋಜನಕೂಟ ಆಯೋಜಿಸಿದ್ರು. ನಿಮ್ಮ ಜೊತೆ ಊಟ ಮಾಡುತ್ತಿರುವುದು ನನ್ನ ಭಾಗ್ಯ ಎಂದು ದೇವೇಗೌಡರಿಗೆ ಹೇಳಿದ್ದಾರೆ. ಯಾರೂ ಧೃತಿಗೆಡಬೇಕಿಲ್ಲ. ದೇವೇಗೌಡರ ಮೇಲೆ ಲೋಕಾಯುಕ್ತ, ಸಿಒಡಿ ಸೇರಿ ಎಲ್ಲ ಕೇಸ್ ಹಾಕಿದ್ರು. ತನಿಖೆ ಮಾಡಿದ ಅಧಿಕಾರಿ ದೇವೇಗೌಡರ ಕಾಲಿಗೆ ಬಿದ್ದು ತಪ್ಪಾಯಿತು ಅಂದ್ರು. ಪೊಲೀಸರನ್ನ ಇಟ್ಕೊಂಡು ಹೆದರಿಸ್ತೀನಿ ಅಂದ್ರೆ ಮುಂದಿನ ದಿನಗಳಲ್ಲಿ ಅವರು ಅನುಭವಿಸುವ ಕಾಲ ಬರುತ್ತೆ. 2.5 ವರ್ಷದಿಂದ ಜಿಲ್ಲೆಯಲ್ಲಿ ಏನು ನಡೆಯುತ್ತಿದೆ ಗೊತ್ತಿದೆ. ಸಕಲೇಶಪುರದಲ್ಲಿ ಒಂದು ತಿಂಗಳಿನಲ್ಲಿ 3 ಉಪವಿಭಾಗಾಧಿಕಾರಿ ಬದಲಾಗಿದ್ದಾರೆ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಜನರನ್ನ ಕರೆತರಲು ಜಿಲ್ಲಾಧಿಕಾರಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ರಾಜ್ಯದಲ್ಲಿ ಲೂಟಿ ನಡೆಯುತ್ತಿದೆ. ಹಾಸನ ಜಿಲ್ಲಾಧಿಕಾರಿ ಬೆಳಿಗ್ಗೆ ರಾತ್ರಿ ಸಭೆ ನಡೆಸ್ತಾರೆ. ನನ್ನ ಮೇಲೆ ಎಷ್ಟು ಕೇಸ್ ಹಾಕಿಸ್ತಾರೆ ಹಾಕಿಸ್ಲಿ, ನಾನು ಏನು ಅಂತ ತೋರಿಸ್ತೇನೆ. ದೇವೇಗೌಡರು ರೇವಣ್ಣ ರಾಜಕೀಯ ಮುಗಿದು ಹೋಯಿತು ಅಂದ್ರು. Sakaleshapura ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ನಮ್ಮಿಂದಲೇ ಎಚ್.ಕೆ. ಕುಮಾರಸ್ವಾಮಿ ಸೋತ್ರು. ನನ್ನ ಮುಗಿಸ್ಬೇಕು ಅಂತ ಏನೆಲ್ಲ ಮಾಡಿದ್ರು. ಅಂತಹವನ್ನೆಲ್ಲ ನೋಡಿ ಬಿಟ್ಟಿರುವವನು ನಾನು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಮಂತ್ರಿ. ತಪ್ಪು ಮಾಡಿದ್ದೆ ತನಿಖೆ ಮಾಡಿ ಅಂತ ಸ್ಪೀಕರ್ ಅವರಿಗೆ ಲೆಟರ್ ಕೊಟ್ಟಿರುವ ಏಕೈಕ ಮಂತ್ರಿ ನಾನು. ಬೇಕಂತಲೇ ಎಲೆಕ್ಷನ್ ವೇಳೆ ನನ್ನ ಮೇಲೆ ಯಾವೆಲ್ಲ ಕೇಸ್ಗಳನ್ನ ಹಾಕ್ಸಿದ್ರು ಗಿರಾಕಿಗಳು. ನಮ್ಮ ತಂದೆ ತಾಯಿ ಕಣ್ಣೀರು ಹಾಕ್ಸಿದ್ದಾರೆ. ಅವರು ನಮ್ಮ ತಂದೆ ತಾಯಿ ಎದುರುಗಡೆ ನಾಶವಾಗದೇ ಇದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ. ಇಂತಹ ಶಾಪ ತಟ್ಟಿರುವುದನ್ನ ನಾನು ರಾಜಕೀಯದಲ್ಲಿ ನೋಡಿದ್ದೇನೆ ಎಂದರು.
ದೇವೇಗೌಡರ ಮೇಲೆ ತನಿಖೆ ಮಾಡಿ ಸುಳ್ಳು ಕೇಸ್ಗಳನ್ನೆಲ್ಲ ಮಾಡಕ್ ಹೋಗಿದ್ರಲ್ಲ, COD Lokayukta ಅಧಿಕಾರಿನೇ ಬಂದು ದೇವೇಗೌಡರ ಹತ್ರ ಇಲ್ಲ ತಪ್ಪಾಯ್ತು ಸರ್, ಇದು ಪೊಲೀಸ್ನವ್ರು ಕಟ್ಕೊಂಡು ಅಥವಾ ಅಧಿಕಾರಿಗಳು ಕಟ್ಕೊಂಡು ಈ ಪಕ್ಷದ ಕಾರ್ಯಕರ್ತರು ಎದುರಿಸ್ತೀರಿ ಅಂತ ಏನಾದ್ರು ಅಧಿಕಾರಿಗಳು ತಿಳ್ಕೊಂಡಿದ್ರೆ ಅದು ಮುಂದಿನ ದಿನದಲ್ಲಿ ಅದನ್ನು ಅನುಭವಿಸೋ ಕಾಲ ಬರುತ್ತೆ. ನೀವು ತಲೆ ಕೆಡಿಸ್ಕೋಬೇಕಾಯ್ತು. ಇವತ್ತು ಹೇಳ್ತೀನಿ, 2 ವರ್ಷ ಏನ್ ನಡೀತಾ ಇದೆ ಈ ಜಿಲ್ಲೆಯಲ್ಲಿ? ಒಂದು ಇಲ್ಲಿ Sakaleshapura ಒಂದು ತಿಂಗಳೊಳಗೆ 3 ಜನ ಎ ಸಿಗಳು ಬರ್ತಾರೆ ಅಲ್ವಾ ಸ್ವಾಮಿ? 3 ಜನ ಎ ಸಿ ಒಂದು ತಿಂಗಳಲ್ಲಿ. ತಹಸೀಲ್ದಾರ್ ಎಷ್ಟು ಬರ್ತಾರೆ 2 ವರ್ಷದಲ್ಲಿ?
ಅವರು ತಿಂಗಳಿಗೊಬ್ಬರು ಬರ್ತಾವ್ರೆ.
ಅವರು ತಿಂಗಳಿಗೆ ಒಬ್ಬೊಬ್ರು ಬರ್ತಾವ್ರೆ. ಅವ್ರ ತಿಂಗಳು ಎಷ್ಟು ಕಲೆಕ್ಷನ್ ಆಗಿ ನೋಡ್ಕೊಂಡು ಹೋಗ್ತಾವ್ರೆ. ಅವರು ಏನ್ ಹೆದರಿಕೊಂಡು ಹೋಗ್ತೀವಿ ನೀವು? ಯಾರು ಇವರು? 2 ಸಭೆ ಮಾಡಬೇಕಾದ್ರೆ 3 ತಿಂಗಳು ಕಾಲ, 2 ತಿಂಗಳು ಕಾಲ ಜಿಲ್ಲಾಧಿಕಾರಿಗಳು ಬೆಳಗ್ಗೆ ತಹಸೀಲ್ದಾರ್, ತಾಲೂಕು ಜಿಲ್ಲಾ ಅಧಿಕಾರಿಗಳನ್ನೆಲ್ಲ ಕರೆಸಿ ನೀನು ಇಷ್ಟೆಲ್ಲ ಕರ್ಕೊಂಡ್ಬರ್ಬೇಕು, ಅಂಗನವಾಡಿ ಕರ್ಕೊಂಡ್ಬರ್ಬೇಕು, ಆಶಾ ಕಾರ್ಯಕರ್ತರು ಕರ್ಕೊಂಡ್ಬರ್ಬೇಕು, ನೀರುಗಂಟಿಗಳು ನೀರು ಬಿಡ್ತಾರಲ್ಲ ಅವ್ರಿಗೊಂದು ಬಸ್ ಕರ್ಕೊಂಡ್ಬರ್ಬೇಕು, ಫೋಟೋ ಹೊಡಿಬೇಕು ಅಂತ. ಅವು ಬಂದು ನಮ್ಮ ಹತ್ರ ಏನು ಮಾಡಿದ್ವಿ ಸರ್, ಅಲ್ಲೋ ನಮ್ಮನ್ನ ಗೋಳಿತಾರೆ. ಜಿಲ್ಲಾಧಿಕಾರಿ ದಿನ ಮೀಟಿಂಗ್, ಬಡವರ ಬಗ್ಗೆ ಇಲ್ಲ, ಯಾರಿಗೆ ಕೇಳೋದಿಲ್ಲ. ಏ ದೇವೇಗೌಡರು ಕೆಟ್ಟೋದ್ರ, ಕುಮಾರ್ ಕೆಟ್ಟೋದ್ರ? ಆಯ್ತು, ಸಕಲೇಶ್ಪುರಕ್ಕೆ ಏನ್ ದೊಡ್ಡ ಕಟ್ಟೆ ಹಾಕಿರೋದು ಹೇಳಿ ನೋಡೋಣ. ಕುಮಾರಸ್ವಾಮಿಯವರು ಬರೋದ್ಕಿಂತ ಮುಂಚೆ ಸಕಲೇಶ್ಪುರಕ್ಕೆ ಯಾವ ಶಾಸಕರು ಏನ್ ದೊಡ್ಡ ಕಟ್ಟೆ ಹಾಕಿದ್ರೆ ಹೇಳ್ಬಿಟ್ಟಪ್ಪ ನಾನು ಕುಮಾರಸ್ವಾಮಿ ಈ ಕ್ಷೇತ್ರಕ್ಕೆ ಬರೋದಕ್ಕಿಂತ ಮುಂಚೆ. ಇವತ್ತು ಉದಾಹರಣೆಗೆ ಹೇಳೋದಾದ್ರೆ 2004-8 ಅವತ್ತು ಸುಮಾರು ಎಷ್ಟು ಬ್ರಿಡ್ಜ್ಗಳು ಮಾಡಿದ್ದೆ ನಾನು. 2019ರಲ್ಲಿ ಎಷ್ಟು ಬ್ರಿಡ್ಜ್? 24 ಬ್ರಿಡ್ಜ್ ಕೊಟ್ಟೆ ಇಲ್ಲಿ. 24 ಸೇತುವೆಗಳು, ಒಂದೊಂದು ಸೇತುವೆ 6 ಕೋಟಿ, 7 ಕೋಟಿ, 10 ಕೋಟಿ ಅಂತ ಸೇತುವೆಗಳನ್ನ ಇಲ್ಲಿ ಕೂತವ್ರು ಇಲ್ಲಿ ಜಿಲ್ಲಾ ಪರಿಷತ್ ಮೆಂಬರು 250 ಕೋಟಿ ಕೊಡಿಸ್ತೆ ರೋಡ್ಗೆ. 250 ಕೋಟಿ ಬರೀ ನೀರಾವರಿ ಇಲಾಖೆಯಿಂದ 250 ಕೋಟಿ. ಇದು ನನ್ನ ಗ್ರ್ಯಾಂಟ್, ನನ್ನ PWD minister ಗ್ರ್ಯಾಂಟಲ್ಲಿ ಸುಮಾರು 100 ಕೋಟಿ ಹಣ ಕೊಟ್ಟಿದ್ದೀನಿ, 100-150 ಕೋಟಿ. ಅದೇ ಕೆಲಸ ಇವತ್ತು ನಡೀತಾ ಇರೋದು. ಅದು Sakaleshapura ಇರ್ಬೋದು, ಕಟ್ಟಾಯದಲ್ಲಿ ಎಷ್ಟು 400 ಕೋಟಿನೋ 500 ಕೋಟಿ ಕೊಟ್ಟಿದ್ದೀವಿ ಕಟ್ಟಾಯ ರೋಡ್ ಒಂದಕ್ಕೆ. ದೇವಸ್ಥಾನಗಳಿಗೆ, ರಸ್ತೆಗೆ, ಕಾಂಕ್ರೀಟ್ ಪ್ರತಿ ಊರಲ್ಲಿ ದೇವಸ್ಥಾನ ಮಾಡಿದ್ದೀವಿ. ಹೇಳಿ ಕುಮಾರಸ್ವಾಮಿ ಅವ್ರು ಕುಟ್ಕೊಂಡಿಲ್ಲ ಅಂತ. ಇವತ್ತು ಕುಮಾರಣ್ಣ ಬಂದರು, hassan ಜಿಲ್ಲಾ ಬ್ಯಾಂಕ್ 540 ಕೋಟಿ ಸಾಲ ಇತ್ತು ರೈತರದು. ಕೋನ ಓಟ್ ಮುಖ್ಯ ಅಲ್ಲ, ನಮ್ಮ ಗೌರವ ಇರಬೇಕು ಅಂತ ಎಷ್ಟು ಒಂದೊಂದು ವಾರ್ಡಲ್ಲಿ ಏನೇನು ಮಾಡಿದ್ದೀನಿ ಅಂತ ಬಂದು ಕೇಳಿ ಅಲ್ಲಿ. 3 ನಮ್ಮ ದೊಡ್ಡ ಮಸೀದಿ ಬೀದಿಗೇನು ನಿಮ್ಮ ಇನ್ನೊಂದು ಆ ಕಡೆ 3 ಮಸೀದಿಗೆ ಒಂದೊಂದು ಸಮುದಾಯ ಕಟ್ಟಕ್ಕೆ 2 ಕೋಟಿ ಕೊಟ್ಟಿದ್ವಿ. ಈಗ ಮೊನ್ನೆ ಕುಮಾರಣ್ಣ ಕೈಲಿ 55 ಲಕ್ಷ ಕೊಡಿದ್ವಿ. Hassan ಇದ್ರ ರೋಡ್ ನಿಮ್ಮ ಅಭಿವ್ಯಾಸ ಮಿಲ್ಲು, ಅಲ್ಲಿ ಯಾರು ಕೇಳೋರಿಲ್ಲ, ಸಾಬ್ರು ಮಾತಾಡ್ಸರಿಲ್ಲ. ಸುಮಾರು 40 ಕೋಟಿ ಖರ್ಚು ಮಾಡಿ ರಿಂಗ್ ರೋಡ್ ಮಾಡಿಕೊಟ್ಟೆ. ಎಷ್ಟು ಗೊತ್ತಾ ರೇಟಲ್ಲಿ? ಎಷ್ಟು ಇಬ್ರಾಹಿಂ ಇವತ್ತು 4,000 5,000 ಇದೆ, ಅಲ್ಲಿ 500,000 ರೂಪಾಯಿ ತಗೊಳ್ಳೋದಿಲ್ಲ. ಸುಮಾರು ರಸ್ತೆಗಳಿಗೆ hassan ನಗರದಲ್ಲಿ ಎಷ್ಟು ಕೋಟಿ ಹಣ ಕೊಟ್ಟೆ?
ಇವತ್ತು ಏನು ಮಾಡಿದ್ರು ಹೇಳಿ ಕಾಂಗ್ರೆಸ್ನವರು? ಮನೆ ಮನೆಗೆ 4,000 ಜನಕ್ಕೆ 5,000 ಕೊಡಿಸ್ತಾರೆ. ಇಲ್ಲಿ ಉಪಾಧ್ಯಕ್ಷ ಆಗ್ಯಾವ್ರೆ ನಮ್ಮ ಉಪಾಧ್ಯಕ್ಷರು. ಇಂಥ ಸಮಾಜ ಯಾರು ಗುರುತಿಸಿದ್ದು? ಜಿಲ್ಲಾ ಪಂಚಾಯತ್ ಸದಸ್ಯ ಹಾಸನದಲ್ಲಿ 9 ಜನ ಮುಸಲ್ಮಾನರು ಗೆಲ್ಲಕ್ಕೆ ಮಾಡಿಕೊಟ್ಟಂತೆ ಯಾರು ಮುಖಂಡರಿದ್ರೆ ಅದು ದೇವೇಗೌಡರ ಪಕ್ಷ ಅಂತ ಹೇಳ್ಬೇಕಾದ್ರೆ ಎಷ್ಟು ಜನ ಕಾಂಗ್ರೆಸ್ನವರಿಗೆ ಜಿಲ್ಲಾ ಪಂಚಾಯತ್ ಇದು ಪುರಸಭೆ ಅಧ್ಯಕ್ಷರು ಕೊಟ್ಟವ್ರೇನ್ರಿ? ಹಾಸನ ಮಹಾನಗರ ಪಾಲಿಕೆ ಅಧ್ಯಕ್ಷರು ಕೊಟ್ಟವ್ರ? ಕೂಡ ಅಧ್ಯಕ್ಷರು ಕೊಟ್ಟವ್ರ? ಈ ಜಿಲ್ಲೆಯಲ್ಲಿ ಎಲ್ಲ ಸಮಾಜಕ್ಕೆ ಅಧಿಕಾರ ಕೊಟ್ಟಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ದೇವೇಗೌಡರ ಜಾತ್ಯತೀತ ಜನತಾದಳ ಅಂತ ಹೇಳ್ಬೇಕಾದ್ರೆ. ಎಲ್ಲ ಬ್ರಾಹ್ಮಣರು ಈ ದೇಶದಲ್ಲಿ ಬೇಲೂರಲ್ಲಿ ಅಪ್ಪ ಅಧ್ಯಕ್ಷ, ಮಗ ಅಧ್ಯಕ್ಷ, ಬ್ರಾಹ್ಮಣರು ಎಲ್ಲರೂ ನೋಡಿದ್ದೀರಾ? ಬ್ರಾಹ್ಮಣರನ್ನ ಅನಂತ ಸುಬ್ಬರಾಯನ ಅಧ್ಯಕ್ಷ ಮಾಡೋಕ್ಕೆ ಒಬ್ಬ ಪ್ರಧಾನಮಂತ್ರಿ ಬಂದು ಓಟ್ ಹಾಕ್ತಾರೆ ಅಂದ್ರೆ ನೋಡ್ತೀರೇನ್ರಿ? ಇಡೀ ಇಂಡಿಯಾ ದೇಶದಲ್ಲಿ ಒಬ್ಬ ಬ್ರಾಹ್ಮಣರನ್ನ ಪ್ರಧಾನಮಂತ್ರಿ ಮಾಡೋಕ್ಕೆ ದೇವೇಗೌಡರು ಬಂದು ಓಟ್ ಹಾಕ್ತಾರೆ ಅಂದರೆ ನೀವು ಅರ್ಥ ಮಾಡಬೇಕು. ಏನು ಸಾಹೇಬ್ರೆ, ಅರ್ಥ ಮಾಡಿ. ನನ್ನ ಕೆಲಸದ ಬಗ್ಗೆ ಆಮೇಲೆ ಎಲ್ಲ ಮಾತಾಡೋಣ. ಕೆಲವ್ರು ಹೇಳ್ತಾರೆ, ಇವತ್ತು ಯಾರೋ ಪಾಪ ಮೊನ್ನೆ ನೋಡಿದೆ ಫೋಟೋ, ಹೋಗಿ ಕೂತ್ಕೊಂಡು ರಾಜ್ಯದ ಉಪಮುಖ್ಯಮಂತ್ರಿ ಏನೋ ಸಕಲೇಶ್ಪುರಕ್ಕೆ ಬರ್ತಾರಂತ, ಅದೇನೇನು ತರ್ತಾರೆ ನೋಡೋಣ. ಇನ್ನೂ 2 ವರ್ಷ ಐತಲ್ರಿ.
ಅವ್ರು ಬರಲ್ಲ, ಇವರು ಕರಿತೀರಲ್ಲ.
ಅಲ್ಲ, 2 ವರ್ಷ ಐತಲ್ಲಪ್ಪ, ಇನ್ನುವೇ ಯಾವ ಆನೆ ಹಿಡಿತಾರೋ ಅಥವಾ ಇನ್ಯಾವುದು ಎಲ್ಲೆಲ್ಲಿ ಏನೇನು ಮಾಡಿಸ್ತಾರೋ ನೋಡೋಣ. Sakaleshapura ಇದು ಮಲೆನಾಡು ಏರಿಯಾ, ಇದಕ್ಕೆ ವಿಶೇಷ. ಇಲ್ಲೇನು ಕೇಳ್ತೀರಿ ನೀವು? ಒಂದು ರಸ್ತೆ ಕೇಳ್ತೀರಿ, ಒಂದು ಕುಡಿಯೋ ನೀರು ಕೇಳ್ತೀರಿ, ಒಂದು ಕರೆಂಟ್ ಕೇಳ್ತೀರಿ, ಇನ್ನೇನಾದ್ರು ಕೇಳ್ತೀರಾ? ಇಲ್ಲ, ಇವಕ್ಕೆಲ್ಲ ಇಲ್ಲ, ನಮ್ಮ ಹತ್ರ ಯಾವ ದುಡ್ಡಿಲ್ಲ, ರಸ್ತೆ ದುಡ್ಡಿಲ್ಲ, ಕರೆಂಟಿಗೆ ದುಡ್ಡಿಲ್ಲ. ಕರೆಂಟ್ ಕೇಳಕ್ಕೆ ಹೋದರೆ 4 ಕೋಟಿ ರೇಟ್. ಇಲ್ಲೇನು ಬೇಕಾದ್ರೆ ಎಣ್ಣೆ ಅಂಗಡಿ ಕೊಡ್ತೀವಿ ಅಂತ, ಬೇಕಾದ್ರೆ ಸಕಲೇಶ್ಪುರಕ್ಕೆ ವಿಶೇಷವಾಗಿ ಎಣ್ಣೆ ಅಂಗಡಿ ಕೊಡ್ತೀವಿ, ಕುಡ್ಕೊಳ್ಳಿ ಅಂತ. ನಾನೇ ಇಂಧನ ಮಂತ್ರಿ ಇದ್ದೆ, ಒಂದು ಬಿಡಿಗಾಸ್ ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದೀನಿ ಹೇಳ್ರಿ. 4 ವರ್ಷ ನಾನು ಇಂಧನ ಮಂತ್ರಿ ಆಗಿದ್ದೆ, ಒಂದು ಬಿಡಿಗಾಸ್ ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದೀನ. ಎಷ್ಟು TC ಹಾಕ್ಕೊಟ್ಟಿದ್ದು? 5,000 ರೂಪಾಯಿಗೆ ಒಂದು TC ಹಾಕ್ತೀವಿ. ಇವತ್ತು 4 ಲಕ್ಷ ದುಡ್ಡು ತಗೊಂಡ್ಕೊಟ್ರೆ TC ಹಾಕೋಕ್ಕೆ. ಕರೆದು ಕರೆದು ಬರೀ ಚನ್ನಪಟ್ಟಣ ಒಂದ್ರಲ್ಲಿ 60,000 TC.
ಕೆಲವು ತಪ್ಪು ಮಾಡಿದ್ದೀನಿ, ದೇವೇಗೌಡರು ಮಾತು ಕೇಳಬೇಕು ನಾವು. ತಪ್ಪು ಮಾಡಿದ್ರೆ ಕೆಲವು ದೇವೇಗೌಡರು ಹೇಳಿದರು, ಅರಸೀಕೆರೆ ಯಾವುದೇ ಕಾರಣದಿಂದ ಬೇಡಪ್ಪ, ಒಂದು ಲಿಂಗಾಯತರಿಗೆ ಸ್ಥಾನ ಕೊಡೋಣ. ಇನ್ನು ಉಳ್ಕೊಂಡಿದ್ದೆ 10 ಕೋಟಿ, ಯಾರು 10 ಕೋಟಿ ಅಂದ್ರೆ ಯಾರು 2 ಲಕ್ಷ 3 ಲಕ್ಷ 4 ಲಕ್ಷ ತಗೊಂಡಿದ್ರಲ್ಲ ಅವರು. 530 ಕೋಟಿ ಸಾಲ ಮನ್ನಾ ಮಾಡಿದ್ ಯಾರ್ರೀ? ರೈತರಿಗಲ್ವಾ? ಇವತ್ತು ನ್ಯಾಷನಲ್ ಬ್ಯಾಂಕ್ ಹಾಸನ ಜಿಲ್ಲೆಯಲ್ಲಿ 2.5-3 ಸಾವಿರ ಕೋಟಿ 2 ಲಕ್ಷ ನ್ಯಾಷನಲ್ ಬ್ಯಾಂಕ್ ಸಾಲ ಮನ್ನಾ ಮಾಡಿಲ್ಲ ಕುಮಾರಣ್ಣರು ಈ ಜಿಲ್ಲೆ ಒಂದರಲ್ಲಿ. ಇವತ್ತು ನಿಮ್ಮ ಇಲ್ಲಿ ನಾಗರಾಜ ಕೂತವ್ರೆ, ಎಂಥದ್ದು ಕಾಪಿ ಇದು ಅಂತ ಬಂದರು, ಅದು ಮುಳುಗೋಗಿತ್ತು. ಅದೇನಾರ ಇಲ್ಲಿ ನಾಗರಾಜ ಬಂದ್ಬಿಟ್ಟು ಹಣ ಏನಾದ್ರು ಮಾಡಿ ಉಳಿಸ್ಬೇಕು, ಅದಕ್ಕೆ ದುಡ್ಡು ಕೊಡಿಸಿ ಇವತ್ತು ಆ ಬ್ಯಾಂಕ್ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. 3.5 ಕೋಟಿ ಸಾಲ ಕೊಡಿಸಿ ಅದಕ್ಕೆ ಯಾವುದಿಲ್ಲ, ಯಾವ ದಾಖಲೆ ಇಲ್ಲ. ಏನ್ ಕುಮಾರಣ್ಣರೇ, ಎಷ್ಟು ಕೆಲಸ ಮಾಡಿದ್ದು. ಇವತ್ತು ಉದಾಹರಣೆಗೆ ಹೇಳೋದಂದ್ರೆ, ನಾನು ಇಂಧನ ಮಂತ್ರಿ ಇದ್ದೆ, ಎತ್ತೂರು ಹೋಬಳಿ ಕಂಪ್ಲೀಟ್ 2000 ಜನ ಹಾಕಿ ಒಂದು ಲೈಟ್ ಎಳಿಸ್ಕೊಟ್ಟೆ. ಒಂದು ಮನೆ ಇರ್ಬೋದು, 2 ಮನೆ ಇರ್ಬೋದು, 3 ಮನೆ ಇರ್ಬೋದು, ಅವ್ರಿಗೆ ಕಪ್ಪ ಕೊಟ್ಟ ಇಲ್ವೋ ಕೇಳಿ. ಏನ್ ಕುಮಾರಣ್ಣರೇ, ಎತ್ತೂರು ಹೋಬಳಿ ದಿವಾಕರ್ ಇಲ್ಲೇ ಕೂತವ್ರೆ, ಒಂದು 2000 ಜನ ಲೈನ್ ಮ್ಯಾನ್ ಹಾಕ್ತೆ ಇಂಜಿನಿಯರ್ಗಳನ್ನ ಸ್ಪೆಷಲ್ ಸಬ್ ಡಿವಿಷನ್ ಮಾಡಿ ಪೂರ್ತಿ ಅಂಟೆ. ಇವತ್ತು ಎತ್ತೂರಿ ಫಸ್ಟ್ ಏಡ್ ಕಾಲೇಜ್ ಕೊಟ್ಟೆ. ಏನಾಯ್ತು ಆ ಕಾಲೇಜ್ ಪರಿಸ್ಥಿತಿ ಏನಾಯ್ತು ಹೇಳಿ? ಇವತ್ತು ಈ ಜಿಲ್ಲೆ ಒಳಗೆ ಶಿಕ್ಷಣಕ್ಕೆ ಒತ್ತು ಕೊಟ್ಟರು ಯಾರು? ಕುಮಾರಣ್ಣ ಬರೋವರೆಗೆ 48 ತಾಲೂಕು ಕೇಂದ್ರದಲ್ಲಿ PU college ಇಲ್ಲ. ಸುಮಾರು 48 ತಾಲೂಕು 50 ತಾಲೂಕು ಫಸ್ಟ್ ಏಡ್ ಕಾಲೇಜೇ ಇಲ್ಲ. ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಏಡ್ ಕಾಲೇಜ್ ಇಲ್ಲ. ಎಷ್ಟು ಕುಮಾರಣ್ಣರು ಮಾಡಿದ್ರೆ 280 ಫಸ್ಟ್ ಏಡ್ ಕಾಲೇಜ್ ಮಾಡಿ ಜೊತೆಗೆ 4008 ಟೀಚರ್ಸ್, PU college 600 ಮಾಡಿ 2008 ಟೀಚರ್ಸು, ಅದೇ ರೀತಿ 1500 ಎಷ್ಟು ಸಕಲೇಶ್ಪುರಕ್ಕೆ ಹೈಸ್ಕೂಲ್ ಕೊಟ್ಟರು? ಎಷ್ಟು ಕೊಟ್ಟೆ ಸಕಲೇಶ್ಪುರಕ್ಕೆ?
ಮೊರಾರ್ಜಿ ಶಾಲೆಗಳು
18 ಹೈಸ್ಕೂಲ್ ಕೊಟ್ಟಿದ್ದು ಒಂದೇ ಬಾರಿ 2004ರಲ್ಲಿ.
ಒಂದು ವರ್ಷದ.
ಇವತ್ತು ಆಧಾರ್ ಕಾರ್ಡ್ ಮಾಡಬೇಕು ಅಂತ ದಿವಾಕರಣ ಏನಾದ್ರು ಮಾಡಿ ನಮ್ದು ಈ ಬೆಳೆ ಬರ್ತಾ ಇಲ್ಲ ಕಣ, ದುಡ್ಡು ಕೊಡಿಸ್ಬಿಡಿ ಆಧಾರ್ ಕಾರ್ಡ್ ಮಾಡೋಕ್ಕೆ ಅಂತಂದ್ರು. ದಿವಾಕರ್ ಹೇಳಿಲ್ವರಿ? ಅವತ್ತು ಮಾಡದಿದ್ರೆ ಮಾಡಕ್ಕೆ ರೆಡಿ. ಕುಮಾರಣ್ಣ 6 ತಿಂಗಳಿದ್ರೆ ಅದು ಮಾಡಿ ತೋರಿಸಿವೆ. ಮತ್ತೆ 2019ರಲ್ಲಿ 100 ಕೋಟಿ ಇಟ್ಟು ಇವತ್ತು ಆನೆಗಳು ಬಂದು ರೈತರ ಮಕ್ಕಳಿಗೆ ತೊಂದರೆ ಕೊಡುತ್ತೆ ಅಂತ 3 ಕಡೆ ಮೊರಾರ್ಜಿ ಶಾಲೆ ಮಾಡಬೇಕು ಅಂತ ನಾವು ಮಾಡಿದ್ದೆ. 3 ಕಡೆ ಮೊರಾರ್ಜಿ ಶಾಲೆ ಏನಾಯ್ತು ಸ್ವಾಮಿ? ಏನ್ ಮಾಡಿದ್ರಿ ಸರ್ಕಾರ? 2-3 ವರ್ಷ ಆಯ್ತಲ್ಲ, ಲೂಟಿ ನಡೀತಾ ಇದೆ ಈ ರಾಜ್ಯದಲ್ಲಿ. ಇವತ್ತು ಈ ಜಿಲ್ಲಾಧಿಕಾರಿ ಬೆಳಿಗ್ಗೆ ಇದ್ರೆ ನನಗೆ ಹೇಳಕ್ಕೂ ನಮ್ಮನ್ನೇನಾದ್ರು ಹೇಳಿ ಏನು ಎಷ್ಟು ಕೇಸ್ ಹಾಕಿಸ್ತಾರೆ ಹಾಕ್ಸಕ್ಕೆ ಹೇಳ್ರಿ, ತಾಕತ್ತಿದ್ರೆ ತೋರಿಸ್ತೀನಿ ನಾನು. ನಾನೆಲ್ಲಿ ಇಲ್ಲೇ ಇರ್ತೀನಿ. ರಾಜಕಾರಣ ಏನು ಮುಗ್ದೋಯ್ತು, ರಾಜಕಾರಣ ರೇವಣ್ಣ ಮುಗ್ದೋಯ್ತು, ದೇವೇಗೌಡರು ಮುಗ್ದೋಯ್ತು. ದೇವೇಗೌಡರು 2.5 ವರ್ಷ ಕಾದಿದ್ದಾರೆ. ನಾನು ಇವತ್ತು ಕೆಲಸದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಕೆ ಬಂದಿಲ್ಲ. 2028 ತೋರಿಸ್ತೀವಿ ರಾಜಕಾರಣ. ಬರ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್. 4 ವರ್ಷ ಆಯ್ತಲ್ಲ ಇಲ್ಲಿ ಸುಬ್ರಹ್ಮಣ್ಯ. ಇವತ್ತು ಉಪಾಧ್ಯಕ್ಷರು ಅವ್ರ ತಂದೆ ಶಾಸಕರಾಗಬೇಕಾಯ್ತು. ಅವತ್ತು ನಮ್ಮ ಮುಖಂಡರಿಂದಲೇ ಅವ್ರು ಶಾಸಕರ ಅವತ್ತು ತಪ್ಪಿದ್ದು. ಅವತ್ತು ಅವ್ರ ತಂದೆ ಪಾಪ ಎಷ್ಟು 2000, ಎಷ್ಟು 2,500, 3,000. ಆ ಉದ್ದೇಶದಿಂದಲೇ ಅವತ್ತು ಆ ಕುಟುಂಬದ ಮರ್ಯಾದೆ ಕಾಪಾಡಬೇಕು ಅಂತ ನಾನು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಮಾಡಿದೆ. ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಯಾತಕ್ಕೆ ಅಂದ್ರೆ ಅವ್ರ ತಂದೆದ ಅವತ್ತು ಅದಾರು ಒಂದು ನಾವು ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಅವತ್ತು ನಾನು ಮಾಡಿದೆ. ಜಿಲ್ಲಾ ಆತ ಏನು ನನ್ನ ಹತ್ರ ಕೇಳಕ್ಕೆ ಬಂದಿಲ್ಲ. ಕೇಳಕ್ಕೆ ಬಂದಿದ್ಯಪ್ಪ ನೀನು? ನನ್ನೇನು ಕೇಳಕ್ಕೆ ಬಂದಿಲ್ಲ. ಕುಮಾರಸ್ವಾಮಿಯವರು ಸೌಮ್ಯ ವ್ಯಕ್ತಿ, ಆ ಭಾಗದಲ್ಲಿ ಸುಮಾರು 100 ವರ್ಷದಿಂದ ಮಾಡ್ತಾವ್ರ ಜಮೀನ, ಅದಕ್ಕೆ ನೋಟಿಸ್ ಕೊಡ್ತಾರೆ ಅಲ್ವಾ ಕುಮಾರಸ್ವಾಮಿ? ಎಲ್ಲ 100 ವರ್ಷ. ಈಗ ಸಾಬು ನಮ್ಮ ಇಬ್ರಾಹಿಂ ಹೇಳ್ದ, ಇಲ್ಲಿ 2 ಥರ ಸಾಬ್ರವ್ರೆ, ಇಬ್ರಾಹಿಂ ಸಾಹೇಬ್ರೆ ಬೇರೆ, ಆಸದ್ ಸಾಹೇಬ್ರೆ ಬೇರೆ. ಅಲ್ವಾ ಸ್ವಾಮಿ? ನಾನು ಹೇಳೋದು 30 ವರ್ಷಗಳ ಕಾಲ ಸಾಬ್ ಮುಸ್ಲಿಮ್ನ ಏನು ವರ್ಷಕ್ಕೊಂದ್ಸರಿ ಅವರು ಆಚರಣೆ ಮಾಡ್ತಾರಲ್ರಿ ರಂಜಾನ್ ದಿನಗಳಲ್ಲಿ. ಇಫ್ತಿಯಾರ್ ಕೊಟ್ಟಂತ ಯಾರು ರಾಜಕಾರಣಿ ಇದ್ರೆ ಇದ್ರಲ್ಲಿ ಹೇಳ್ಬಿಡ್ಲಿ, ಈ ಕಾಂಗ್ರೆಸ್ ಓಟಿ ಸಾಯ್ತಾ ಐತಲ್ರಿ. ಒಂದು ದಿವಸ ಏನಾದ್ರು ಮುಸಲ್ಮಾನರಿಗೆ ಅವ್ರ ಹಬ್ಬದಲ್ಲಿ ನಮಗೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಕಾಂಗ್ರೆಸ್ ಮುಖಂಡರುಗಳು ಭಾವನೆ ಇದೆ ಅಂದ್ರೆ ಹೇಳಿ ತಾಕತ್ತಿದ್ರೆ.